ವಾರ್ತೆಗಳ ವಿವರ. ಕಾಂಗ್ರೆಸ್ ಸರ್ಕಾರದಲ್ಲಿ ಸೆರೆಮನೆಗಳು ಅರಮನೆ ಅಂತ ಆಗ್ತಿವೆ. ಸರ್ಕಾರ ಜೈಲು ಸುಧಾರಣೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಮಾಜಿ ಗೃಹಮಂತ್ರಿ ಆರಗ ಜ್ಞಾನೇಂದ್ರ ಆರೋಪಿಸಿದ್ದಾರೆ. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜೈಲುಗಳು ಅಂದ್ರೆ ಅಪರಾಧಿಗಳ ವಿಶ್ರಾಂತಿ ತಾಣಗಳಾಗಿವೆ. ಅಷ್ಟೇ ಅಲ್ಲ, ಉಗ್ರರಿಗೆ ಆಶ್ರಯ ಕೊಡುವ ಶ್ರೀಮಂತ ಮನೆಗಳಾಗ್ತಾ ಇವೆ. ಇದಕ್ಕೆ ಉದಾಹರಣೆ ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ನಡೆದ ಘಟನೆ. ಅಲ್ಲಿ ನಟೋರಿಯಸ್ ಕೈದಿಗಳು ಪಾರ್ಟಿ ಮಾಡ್ತಾ ಇದ್ದಾರೆ, ಕುಡಿತಾ ಇದ್ದಾರೆ, ಕುಡಿದು ಕುಪ್ಪಳಿಸ್ತಾ ಇದ್ದಾರೆ. ಇದರ ವಿಡಿಯೋ ದೃಶ್ಯಗಳು ಇದೀಗ ಎಲ್ಲಾ ಕಡೆ ಬಹಿರಂಗ ಆಗಿವೆ. ಆದರೂ ಕೂಡ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಇನ್ನು ಗೃಹ ಮಂತ್ರಿಗಳು ನನ್ನ ಗಮನಕ್ಕೆ ಬಂದಿಲ್ಲ ಎಂಬ ಆರಿಕೆ ಉತ್ತರವನ್ನ ಕೊಡ್ತಿದ್ದಾರೆ ಎಂದರು. ಇನ್ನು ಜೈಲುಗಳು ಅಪರಾಧಿಗಳ ಮನ ಪರಿವರ್ತನೆಗೆ ಮುಂದಾಗಬೇಕು. ಆದ್ರೆ ಅಲ್ಲಿ ಆರೋಪಿಗಳಿಗೆ ಯಾವುದೇ ಭಯವೂ ಇಲ್ಲ, ಏನು ಬೇಕಾದ್ರೂ ಮಾಡಬಹುದು ಎಂಬ ಭಾವನೆ ಬೆಳೆದು ಬಿಟ್ಟಿದೆ. ಇನ್ನು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ ಉಮೇಶ್ ರೆಡ್ಡಿ ಅಂತಹ ಕುಖ್ಯಾತ ರೌಡಿಯ ಬ್ಯಾರಕ್ನಲ್ಲಿ ಕಲ್ಲರ್ ಟಿವಿ ಅಂದ್ರೆ ಏನರ್ಥ? ಎಲ್ಲಿಗೆ ಬಂದಿದೆ ನಮ್ಮ ಜೈಲಿನ ಸ್ಥಿತಿಗಳು? ಗೃಹ ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಎಂದರು. ಇನ್ನು ಮೊಬೈಲ್ಗಳು ಸರಾಗವಾಗಿ ಕೈದಿಗಳ ಕೈಗೆ ಸಿಗ್ತಾ ಇವೆ. ಟಿವಿ ಅಂತಹ ದೊಡ್ಡ ವಸ್ತುಗಳೇ ಜೈಲಿನ ಒಳಗೆ ಸಾಗಿಸಲಾಗ್ತಾ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಗಾಂಜಾ, ಎಂಡ ಇವೆಲ್ಲವೂ ಅಲ್ಲಿನ ಅಧಿಕಾರಿಗಳ ಮೂಲಕವೇ ಕೈದಿಗಳಿಗೆ ನೇರವಾಗಿ ಹೋಗ್ತಾ ಇವೆ. ಕೈದಿಗಳು ತಿಂದು ಉಂಡು ಕುಣಿದು ಆರಾಮಾಗಿರ್ತಿದ್ದಾರೆ ಅಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಸುಪ್ರೀಂ ಕೋರ್ಟ್ ಕೂಡ ಈ ಬಗ್ಗೆ ಚೀಮಾರಿ ಹಾಕಿದೆ. ಆದ್ರೂ ಕೂಡ ಸರ್ಕಾರಕ್ಕೆ ಬುದ್ಧಿ ಬಂದಿಲ್ಲ ಎಂದು ಟೀಕಿಸಿದ್ರು.
ಮೊನ್ನೆ ದಿನ ಉಗ್ರ ಕೃತ್ಯದಲ್ಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಬಂಧಿಸಿಟ್ರೆ ಅವ್ರ ಕೈಗೆ ಮೊಬೈಲನ್ನು ಕೊಟ್ಟು ಅವರು ದೇಶ ವಿದೇಶದ ಜೊತೆಗಿನಲ್ಲಿ ವ್ಯವಹರಿಸುವಂಥ ದೃಶ್ಯವನ್ನು ನಾವು ನೋಡಿದ್ವಿ. ಹಲವು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಉಮೇಶ್ ರೆಡ್ಡಿ ಬ್ಯಾರಕ್ಕಿಗೆ ಕಲರ್ ಟಿವಿಯನ್ನು ಹಾಕಿರ್ತಕ್ಕಂಥದ್ದನ್ನು ಕೂಡ ನೋಡಿದ್ವಿ ನಾವು. ಇವತ್ತು ಜೈಲುಗಳಿಗೆ ಅಪರಾಧಿಗಳನ್ನು ಕಳಿಸೋದು ಅಂದರೆ ಅವರಿಗೊಂದು ರೆಸ್ಟ್ ಹೌಸ್, ಅದು ಸ್ವಲ್ಪ ದಿವಸ ರೆಸ್ಟ್ ತಗೊಳ್ಲಿಕ್ಕೆ ಅಂತ. ನಮ್ಮೊಬ್ಬ ಸಿನಿಮಾ ನಟ ಒಂದು ಹಾಸಿಗೆ ದಿಂಬಿಗೆ ಕೋರ್ಟಿಗೆ ಹೋಗ್ತಾರೆ. ಆದರೆ ಈ ನಟೋರಿಯಸ್ ಕೈದಿಗಳ ಕೈಗೆ ಕೂತಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತದೆ.
ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ, ನಾನು ಗೃಹ ಸಚಿವನಾಗಿದ್ದಾಗ ಜಾಮರ್ಗಳನ್ನು ಹಾಕಲಿಕ್ಕೆ ಹಣವನ್ನು ಇಟ್ಟು ಟೆಂಡರ್ ಕೂಡ ಕರೆದಿದ್ವಿ. ಯಾಕಂದರೆ ಅದನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅದೇನಾಯಿತು ಅಂತೇಳಿ ಹೇಳಿ ಗೊತ್ತಿಲ್ಲ. ಜಾಮರ್ಗಳಿದ್ರೆ ಅಲ್ಲಿಂದ ಫೋನ್ ಆ್ಯಕ್ಟ್ ಮಾಡಲ್ಲ. ಒಂದು ಸಣ್ಣ ಕಂಪ್ಲೇಂಟ್ ಇತ್ತು, ಸುತ್ತ ಇರುವಂಥ ವಸತಿ ಪ್ರದೇಶಗಳಿಗೂ ಕೂಡ ಜಾಮರು ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದಿತ್ತು. ಅದನ್ನು ಸರಿ ಮಾಡಲಿಕ್ಕೆ ಎಲ್ಲವೂ ಕೂಡ ವ್ಯವಸ್ಥೆ ಆಗಿತ್ತು. ಜಾಮರ್ನ ಅಳವಡಿಸದೇ ಇರಲಿಕ್ಕೆ ಏನು ಕಾರಣ, ಯಾಕಾಗಲಿಲ್ಲ ಅಂತೇಳಿ ಹೇಳಿ ಸರ್ಕಾರ ಇವತ್ತು ಹೋಮ್ ಮಿನಿಸ್ಟರ್ ಹೇಳಬೇಕು. ಅದಕ್ಕೆ ಹಿಂದೆ ಶಿವಮೊಗ್ಗ ಪ್ರಕರಣದಲ್ಲಿ ಇದ್ದಂಥ ಒಬ್ಬ ಕೈದಿಯ ಬ್ಯಾರಕ್ನಲ್ಲಿ ಅಲ್ಲಿ ಬಹಳ ಬಿರಿಯಾನಿ ಊಟ ಇದೆಲ್ಲವೂ ಕೂಡ ನಡೆದಾಗ ತುಂಬ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಭಾಳ ಉಗ್ರವಾಗಿ ಕ್ರಮ ತಗೊಂಡಿದ್ವಿ ನಾವು. ಭಾಳ ವರ್ಷದಿಂದ ಪರಪ್ಪನಗ್ರಹಾರದಲ್ಲೇ ಗೂಟ ಹೊಡ್ಕೊಂಡಿದ್ದಂಥವ್ರನ್ನ ಯಾರನ್ನ ಎಬ್ಬಿಸ್ಲಿಕ್ಕೆ, ಡಿಸ್ಟರ್ಬ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳುವಂಥ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿ ವರ್ಗದವ್ರನ್ನ ಎತ್ತಂಗಡಿ ಮಾಡಿ ಇಡೀ ರಾಜ್ಯದ ಬೇರೆ ಬೇರೆ ಜೈಲಿಗೆ ಹಾಕಿ ಕಳಿಸ್ಕೊಟ್ಟಿದ್ವಿ. ನನ್ನ ಮಾಹಿತಿಯ ಪ್ರಕಾರ ಈಗ ಅವರೆಲ್ಲರೂ ಕೂಡ ಅದೇ ಸ್ಥಳಕ್ಕೆ ಬಂದು ಒಕ್ಕರಿಸ್ಕೊಂಡಿದ್ದಾರೆ ಅನ್ನುವಂಥದ್ದಿದೆ. ಒಂದು ಕಾಯ್ದೆ ಇಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡ್ರೆ ಸಿಬ್ಬಂದಿಗೆ ಯಾವ ರೀತಿ ಶಿಕ್ಷೆ ಅಂತ ಆ ಕಾಯ್ದೆಯನ್ನು ಕೂಡ ನಾವೇ ಪಾಸ್ ಮಾಡಿದ್ವಿ. ಆದರೆ ಇವತ್ತು ಏನೂ ಆಗ್ತಾ ಇಲ್ಲ. ಭಾಳ ಜನ ನಟೋರಿಯಸ್ ದೇಶದ್ರೋಹದ ಆಪಾದನೆ ಮೇಲಿದ್ದಂಥವರಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಆ ಅಪರಾಧಿಗಳನ್ನು ಇಟ್ಟಂಥ ಬ್ಯಾರಕ್ಕಿಗೆ ಹಿಂದಿನ ಸಾರಿ ಅಲ್ಲಿರುವಂಥ ವೈದ್ಯನೇ ಮೊಬೈಲ್ಗಳನ್ನು, ಸಿಮ್ಗಳನ್ನು ಸಪ್ಲೈ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇತ್ತೀಚೆಗೆ ಅವರು ಸಿಕ್ಕಾಕೊಂಡಿದ್ದಾರೆ. ಆದರೆ ಇದು ಅವ್ಯಾಹತವಾಗಿ ಮಂಗಳೂರು ಜೈಲು, ನಮ್ಮ ಬೆಳಗಾಂ, ಹಾಗೆ ಪರಪ್ಪನಗ್ರಹಾರ ಇಂಥ ಜೈಲುಗಳಲ್ಲಿ ಈ ಕೃತ್ಯಗಳು ನಡೀತಾನೆ ಇದ್ದಾವೆ.
ಇದನ್ನು ಶಾಶ್ವತವಾಗಿ ತಪ್ಪಿಸದೇ ಹೋದರೆ, ಯಾಕೆಂದರೆ ಒಂದು ಅಪರಾಧಿ ಪ್ರಕರಣದಲ್ಲಿ ಒಳಗೋದವನಿಗೆ ಶಿಕ್ಷೆ ಸರಿಯಾಗಿ ಆಗದೆ ಹೋದರೆ ಸಮಾಜದಲ್ಲಿ ಈ ದುಷ್ಕೃತ್ಯಗಳನ್ನು ನಿರ್ಬಂಧ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಜೈಲ್ ಅಂದರೆ ಭಯ ಆಗಬೇಕು. ಜೈಲ್ ಅಂತ ಹೇಳಿದ್ರೆ ಇನ್ನು ನಾನು ಅಪರಾಧ ಮಾಡೋದಿಲ್ಲ ಅಂತೇಳಿ ಸಂಕಲ್ಪ ಮಾಡೋಂಗೆ ಆಗಬೇಕು. ಆದರೆ ಇವತ್ತು ಸೆರೆಮನೆಗಳು ಅರಮನೆಗಳಾಗಿದ್ದಾವೆ ಕೆಲವು ಕೈದಿಗಳ ಪಾಲಿಗೆ. ನಾನು ಎಂಥ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತೀನಿ ಅಲ್ಲಿ ಅನ್ನುವಂಥ ಇವತ್ತು ಭಾವನೆಗಳು ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಸರ್ಕಾರ ತಲೆ ತಗ್ಗಿಸ್ಬೇಕು, ನಾಚಿಕೆಯಿಂದ ಕ್ಷಮೆ ಕೇಳಬೇಕಾಗುತ್ತೆ ದೇಶ ರಾಜ್ಯದ ಜನರನ್ನು. ಹೀಗಾಗಿ ಇವತ್ತು ಅನೇಕ ಘಟನಾವಳಿಗಳು ಇವತ್ತು ನಡೀತಾ ಇದ್ದಾವೆ. ಅವರಿಗೆ ರಾಜ್ಯ ಆತಿಥ್ಯವನ್ನು ಕೊಟ್ಟಿದ್ದಕ್ಕೆ ಫೋಟೋಗಳು ವೈರಲ್ ಆಗಿದೆ, ವಿಡಿಯೋಗಳು ವೈರಲ್ ಆಗಿದೆ. ಕೈದಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥದ್ದು, ಪಾರ್ಟಿಗಳನ್ನು ಮಾಡುವಂಥದ್ದು, ಕುಣಿದಾಡುವಂಥದ್ದು, ಇವು ಮೀಡಿಯಾಗಳಿಗೆ ಸಿಗ್ತದೆ ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಸಿಕ್ಕೋದಿಲ್ಲ? ಹೋಮ್ ಮಿನಿಸ್ಟ್ರಿಗೆ ಯಾಕೆ ಮಾಹಿತಿ ಇರೋದಿಲ್ಲ? ಅಲ್ಲಿರುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಏನಾಗಿದೆ ಇದ್ರ ಬಗ್ಗೆ? ಹೀಗಾಗಿ ವಿಚಿತ್ರ ಒಂದು ವಾತಾವರಣ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ. ಏನಾಗ್ತಾ ಇದೆ ಅಂತ, ಹೊರಗಿರೋಕ್ಕಿಂತ ಜೈಲೊಳಗಿರೋದೇ ಸುಖ ಅಂತೇಳಿ ಹೇಳಿ ಜನಕ್ಕೊಂದ್ಸರಿ ಅನಿಸಿಬಿಟ್ರೆ ನಮ್ಮ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ಬೋದು? ಇವೆಲ್ಲವನ್ನೂ ಕೂಡ ತಕ್ಷಣ ಗಮನಿಸಬೇಕು, ಅಂಥವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ವಿಚಿತ್ರ ಅಂದರೆ ಇತ್ತೀಚಿನ ವರ್ಷದಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಲ್ಲ ಜೈಲು ಸಿಬ್ಬಂದಿ. ಇದ್ದೋರ್ನೇ ಇಲ್ಲಿ ಅವನಿಗೆ ಅವನು ತೆಗೆದು ಇಲ್ಲಿ ಹಾಕೋದು, ಇವನು ತೆಗೆದು ಅಲ್ಲಿ ಹಾಕೋದು. ಒಂದು 10 ಜನ ಸಸ್ಪೆಂಡ್ ಆದರೆ ಅಲ್ಲಿ ಕೆಲಸಕ್ಕೆ ಜನ ಇಲ್ಲ. ಆ ಒತ್ತಡದಲ್ಲಿ ಅವನ್ನೇ ರೀಇನ್ಸ್ಟೇಟ್ ಮಾಡಿ ಮತ್ತೆ ಡ್ಯೂಟಿ ಕರೆಯೋದು, ಹೀಗೆ ಇದಾಗ್ತಾ ಇದೆ. ಅಲ್ಲಿರುವಂಥ ಸಜಾ ಬಂದಿಗಳಿಗಿಂತ ಅಲ್ಲಿರುವಂಥ ನೌಕರರು ಮತ್ತು ಅಧಿಕಾರಿಗಳನ್ನೇ ನಿಜವಾಗ್ಲೂ ಆ ಸೆಲ್ಗಳಲ್ಲಿ ಇಡುವಂಥವರೇ ಅಲ್ಲಿದ್ದಾರೆ ಕೆಲವು ಅನೇಕರು. ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಅನೇಕರಿದ್ದಾರೆ.